ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋ ಮಾಡಿ. ಸ್ವಲ್ಪ ನನ್ನ ಕೆಲಸದಲ್ಲಿ ಸ್ವಲ್ಪ ನಾನು ಬ್ಯುಸಿ ಇದ್ದೆ, ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ತುಂಬ ವಿಚಾರಗಳನ್ನ ತಿಳ್ಕೊಬೇಕಿತ್ತು ನಾನು. ಕೆಲವು ಮಾಹಿತಿಗಳನ್ನ ನನಗೆ ಗೊತ್ತಿರೋರ ಕಡೆಯಿಂದ ತಿಳ್ಕೊಂಡು, ಆಮೇಲೆ ಅಲ್ಲಿ ಕೆಲಸ ಮಾಡೋರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಮಾಹಿತಿಗಳನ್ನ ಸ್ವಲ್ಪ ನಾನು ಇಸ್ಕೊಬೇಕಿತ್ತು. ಹಾಗಾಗಿ ಸ್ವಲ್ಪ ತಡ ಆಯಿತು. ಆಮೇಲೆ ನನ್ನ ವೈಯಕ್ತಿಕವಾಗಿ ಸ್ವಲ್ಪ ಕೆಲಸಗಳಲ್ಲಿ ನಾನು ಕೂಡ ಬ್ಯುಸಿ ಇದ್ದೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಿ. ನಾ ಹೊಸ್ದಾಗಿ ದಯವಿಟ್ಟು ಯಾರು ನನ್ನ ವೀಡಿಯೋಗಳು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕ್ಷಮೆ ಇರಲಿ ನನಗೆ, ನಿಮ್ಮಿಂದ ನನಗೆ ಕ್ಷಮೆ ಬೇಕು. ಏನಪ್ಪ ಅಂದರೆ, ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದಾಗ ಹೇಳಿದ್ದೆ, ಈ ತಿಂಗಳ ಎಂಡ್ರೊಳಗಡೆ ಕಾರ್ಯಾಚರಣೆ ಹಾಗೇ ಆಗುತ್ತೆ ಅಂತ. ಎರಡನೇ ರೌಂಡಲ್ಲಿ ಮಾತುಕತೆ ಆಗಿತ್ತದು. ನನಗೆ ಬಂದಿದ್ದ ಮಾಹಿತಿ ಪ್ರಕಾರ ನಾನು ಕಾಲ್ ಮಾಡಿ ತಿಳ್ಕೊಂಡಿದ್ದ ವಿಚಾರ, ಎರಡನೇ ಮೀಟಿಂಗ್ ಆಗಿತ್ತು. ಯಾವುದು ಕರಡಿ ಆನೆ ಹಿಡಿಬೇಕು ಅಂತ ಪ್ಲ್ಯಾನ್ ಆಗಿ ಎಲ್ಲ ತಯಾರಿ ನಡೆಸ್ತಾ ಇದ್ದರು. ಬಟ್ ಈಗ ನಾನು ಕಾಲ್ ಮಾಡಿ ಕೇಳಿದಾಗ ಏನಾಯಿತು ಎತ್ತ ಅಂತ ಅಲ್ಲಿ ಗೊತ್ತಿರೋರಿಗೆ ಕಾಲ್ ಮಾಡಿ ಕೇಳಿದೆ. ಅಲ್ಲಿ ಅವರು ಹೇಳಿದ್ದು, ಸದ್ಯಕ್ಕೆ ಯಾವುದೇ ಕಾರ್ಯಾಚರಣೆ ಇಲ್ಲ. ಮೂರನೇ ಸಭೆಯಲ್ಲಿ ಮೂಡಿಗೆರೆ ಮತ್ತು ಸಕಲೇಶ್ಪುರ ಬೇಲೂರು ಅಧಿಕಾರಿಗಳೆಲ್ಲ ಸೇರಿ ಮೀಟಿಂಗ್ ಮಾಡಿರೋದು. ಸರ್ಕಾರದ ಆದೇಶ, ಯಾವುದೇ ಕಾರ್ಯಾಚರಣೆ ಮಾಡುವಂತಿಲ್ಲ, ಅಂದರೆ ಹಣ ಇಲ್ಲ. ಹಣ ಲಾಸ್ಟ್ ಟೈಮು ಮೀಟಿಂಗಲ್ಲಿ ಹಣ ಅಂದರೆ ಕೊಡ್ತೀವಿ ಅಂತ ಹೇಳಿದರು. ಬಟ್ ಇನ್ನೂ ಬಿಡುಗಡೆ ಆಗಿರಲಿಲ್ಲ. ಬಟ್ ಆದರೆ ಈಗ ಎಲೆಕ್ಷನ್ನು ಏನೋ ಚುನಾವಣೆ ಇರೋದ್ರಿಂದ ಯಾವುದೇ ಹಣ ಬಿಡುಗಡೆ ಮಾಡೋಂಗಿಲ್ಲ. ಹೊಸ್ದಾಗಿ ಯಾವುದೇ ಇದಕ್ಕೂ ಸರ್ಕಾರದಿಂದ ಹಣ ಹೋಗೋ ಹಾಗಿಲ್ಲ ಅಂತೇನೋ ಆದೇಶ ಆಗಿದೆಯಂತೆ. ಹಾಗಾಗಿ ಸದ್ಯಕ್ಕೆ ಯಾವುದೇ ಕಾರ್ಯಾಚರಣೆ ನಡೆಯಲ್ಲ. ಸದ್ಯಕ್ಕೆ ಕರಡಿ ಆನೆ ಹಿಡಿಬೇಕು ಅನ್ನೋ ಪ್ಲ್ಯಾನಿಂಗ್ ಇದೆ ಅಷ್ಟೇ. ಆದರೆ ಸದ್ಯಕ್ಕಂತೂ ನನ್ನ ಪ್ರಕಾರ ಇನ್ನೂ 2 ತಿಂಗಳು 3 ತಿಂಗಳು ಯಾವುದೇ ಎಲೆಕ್ಷನ್ ಮುಗಿಯೋವರೆಗೂ ಯಾವುದೇ ಕಾರ್ಯಾಚರಣೆ ಇಲ್ಲ ಸ್ನೇಹಿತರೆ. ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಇನ್ನೊಂದು, ತುಂಬ ಜನ ಕೇಳ್ತಾಯಿದ್ರು, ಸರ್ ಅರ್ಜುನನ ಕೊಂದ ಆನೆ ಹಿಡಿಯಲ್ವಾ? ಅದನ್ನು ಈಗ ಸದ್ಯಕ್ಕಂತೂ ಹಿಡಿಯಲ್ಲ. ಫಸ್ಟು ಹಿಡಿಯೋದು ಕರಡಿ ಟಾರ್ಗೆಟ್ಟು, ಅದಾದಮೇಲೆ ಭೀಮಾ ಟಾರ್ಗೆಟ್ಟು, ಆನಂತರ ಆ ಆನೆ. ಏನಕ್ಕೆ ಲಾಸ್ಟಿಗೆ ಅರ್ಜುನನ ಕೊಂದ ಆನೆ ಫಸ್ಟ್ ಹಿಡಿಬೇಕು ಎಲ್ಲರ ಆಸೆ. ಆದರೆ ಏನಕ್ಕೆ ಅಂದರೆ, ಆ ಅರ್ಜುನನ ಕೊಂದಂಥ ಆನೆ, ಅದರ ಹೆಸರು ರಂಗ, ರೌಡಿ ರಂಗ ಅಂತ ಆ ಆನೆ ಹೆಸರು. ಅದು ಸದ್ಯಕ್ಕೆ ಇಲ್ಲಿಲ್ಲ. ಅದು ಈಗ ಪ್ರೆಸೆಂಟು ಕೊಡಗುನಲ್ಲಿ ಇದೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಸದ್ಯಕ್ಕೆ ಅದು ಅಲ್ಲಿ ಕಾಡಲ್ಲಿ ಇದೆ, ಬಟ್ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ.
ಅಲ್ಲಿದೆ. ಹಾಗಾಗಿ ಸದ್ಯಕ್ಕೆ ಈಗ ಏನು ತೊಂದರೆ ಇಲ್ಲ. ಅದರಿಂದ ಫಸ್ಟು ಇದನ್ನೆಲ್ಲ ಮುಗಿಸಿ ಆಮೇಲೆ ಅದನ್ನು ನೋಡಬೇಕು ಅಂತ ಏನೋ ಪ್ಲ್ಯಾನಿಂಗ್ ಮಾಡಿದಾರಂತೆ. ನನಗೆ ಹೇಳಿದ್ದವರು ನಾನು ಕೇಳಿದಾಗ. ಯಾಕೆ ನಾನು ಅಲ್ಲೇ ಹೋಗಿ ಮಾಹಿತಿ ಕಲೆಯೋಕ್ಕಾಗ್ತಾ ಇಲ್ಲ. ಜಸ್ಟ್ ನನಗೆ ಗೊತ್ತಿರೋರ ಕಡೆಯಿಂದ ಒಂದು ಫೋನ್ ಮಾಡಿಸಿ ಅವ್ರ ನಂಬರ್ ತೊಗೊಂಡು ಕಾಲ್ ಮಾಡಿ ನನಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ಪೂರ್ತಿ ವಿಚಾರಗಳನ್ನ ಯಾರೂ ಹೇಳೋಕ್ಕೋಗಲ್ಲ. ಏನಪ್ಪ ನಿನಗೆ ಯಾಕೆ ಅದೆಲ್ಲ ಹಾಗೆ ಹೇಗೆ ಏನೋ ಒಂಥರ ಯಾರೂ ಅಲ್ಲಿ ನಮಗೆ ಸ್ಪಂದಿಸುವಂಥವ್ರು ವ್ಯಕ್ತಿಗಳಿಲ್ಲ. ಸದ್ಯಕ್ಕೆ ಅಲ್ಲಿ ನಮ್ಮ ಹುಡುಗ ಒಬ್ಬಿದ್ದ, ಎಲ್ಲ ಮಾಹಿತಿ ಕೊಡ್ತಾ ಇದ್ದ. ಪಾಪ ಈಗ ಅವನು ಕೆಲಸ ಬಿಟ್ಟಿದ್ದಾನೆ. ಈಗ ಯಾರನ್ನೇ ನಾವು ಕಾಲ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ ಕೇಳೋಕೆ ಹೋದರೆ ಏನೋ ಒಂಥರ ಮಾತಾಡ್ತಾರೆ. ಅದಕ್ಕೆ ನಾನು ಎಷ್ಟು ಬೇಕಷ್ಟೇ ಸದ್ಯಕ್ಕೆ ಇಸ್ಕೊಂಡಿದ್ದೀನಿ ಮಾಹಿತಿನ. ನೋಡೋಣ, ಎಷ್ಟಾಗುತ್ತೆ ಅಷ್ಟು ನಾನು ಪ್ರಯತ್ನ ಪಡ್ತೀನಿ ಮಾಹಿತಿ ಕೊಡೋದಕ್ಕೆ. ಆದರೆ ಈ ಲಾಸ್ಟ್ ಈಗ ಹೋದ ವಾರ ಸಭೆ ನಡೀತಲ್ಲ, ಅದರಲ್ಲಿ ಬಂದಂಥ ಮಾಹಿತಿ ಸದ್ಯಕ್ಕೆ ಯಾವುದೇ ಆನೆಗಳ ಕಾರ್ಯಾಚರಣೆ ನಡೆಯಲ್ಲ. ಈ ವಿಷಯ ತಿಳಿಸ್ಬೇಕಿತ್ತು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಬೇರೆ ಮಾಹಿತಿ ನಾವು ಅಕಸ್ಮಾತ್ ಬೇರೆ ಕಡೆಯಿಂದ ವಿಚಾರ ತಿಳಿದ್ರೆ ನಾನು ನಿಮಗೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಎಲ್ಲರೂ ಆರಾಮಾಗಿರಿ, ವೆಯ್ಟ್ ಮಾಡ್ತಾಯಿರಿ, ಎಲ್ಲವೂ ಆಗುತ್ತೆ. ಬಟ್ ಸ್ವಲ್ಪ ಸಮಯ ಬೇಕಾಗುತ್ತೆ ಅಷ್ಟೇ, ವೆಯ್ಟ್ ಮಾಡ್ತಾಯಿರಿ.